ಈ ಬೆಕ್ರಾಣಿ ಎಲ್ಲೋದ್ಲು? ಬೆಳಗ್ಗೆಯಿಂದ ಕಾಣಿಸ್ತಾನೆ ಇಲ್ಲ. ನನಗಂತೂ ಬೇಜಾರಾಗ್ತಿದೆ. ಎಲ್ಲಿ ಹೋದ್ಲಿ ಹೇಳು? ಎಲ್ಲಿದ್ಯಾ ಬೆಕ್ರಾಣಿ? ನನ್ಗ ಸುಮ್ಮನೆ ಆಟ ಆಡ್ಸ್ಬೇಡ, ಬಂದ್ಬಿಡು ಕೆಳಕ. ಓ, ನೀನಲ್ಲಿ ಕುತ್ಕೊಂಡಿದ್ದೆ, ಎಲ್ಲೋ ಉತ್ಕೊಂಡು ಅಂತ ನಂಗೆ ಗೊತ್ತು, ಬಾ.
ಅಲ್ಲ ಕಣ್ಲೆ, ಯಾವ ಶಂಟದ ರಾಣಿ ನಿನ್ಗ? ಹಾ, ರಾಣಿ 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 ಅಂತಿರ್ತೀಯ, ಯಾವಳ ರಾಣಿ ನಿನ್ಗ? ಓ, ಭಾಳ ಆಗ್ಬಿಟ್ಟೈತೆ ಕಲ ಶಂಕರ ಇದು ಸುಂದ್ರ ನಿಂದು. ಹಾ, ಒದ್ದಾಬಿಡ್ತೀನಿ ನೋಡು ನಿನ್ಗ. ತಿಕ್ಕ ಮುಚ್ಕೊಂಡು ಹೊಟ್ಟಿಯಾಗಿರು. ಯಾವ ರಾಣಿ ನಿನ್ಗ ಬೇಕಾಗಿರೋದು? ಸಾವ್ಕಾರ ಮಗಳು ನಿನ್ನ ಬಿಟ್ಟಿಲ್ಲ ನೀನು ಅವಳು ಜಪ ಮಾಡೋದ?
ಏನೇನೇನವ ಸಾವುಕಾರ ಮಗಳು, ನಾನು ಯಾಕೆ ಇಷ್ಟಪಡ್ಲಿ? ಅದೇನು ಇಷ್ಟಪಡೋ ಪೀಸ್ ಏನ? ನಾನು ನನ್ನ ಬೆಕ್ಕೊಂದ್ ರಾಣಿ ಕೂಗ್ತಾ ಇದ್ದೆ. ಹಾ, ಎಲ್ಲೋ ಕಾಣ್ತಿಲ್ಲ, ಯಾಕೋ ಬಂದಿಲ್ಲ ಅವಳು ಇನ್ನ. ಮಿಯ ಮಿಯ ಮಿಯಾವ್ ಅಂತಿದ್ಲು, ಅದಕ್ಕೆ ಅವಳು ಬಂದವಳೆ ಅಂತ ಕೂಗ್ದೆ ಬೆಕ್ಕೊಂದ್ ರಾಣಿ ಅಂತ. ನೀನು ನನಗೋಯ್ತಿ.
ಅಯ್ಯಯ್ಯೋ, ಮಾತಾಡಬೇಕು ಇವನ್ ಸವಾಸ ಇನ್ನೂ ಬಿಟ್ಟಿಲ್ಲೇನ? ಅದೇನಪ್ಪ ಮಾತಾಡುತ್ತಾ ನನ್ಗೆ ಭಯ ಆಗುತ್ತೆ ಅದನ್ನ ಕೇಳಿದ್ರೆ. ಏ, ಯಾವ್ದೋ ಬೇಲಿಂದ ಉದ್ರ ಬಂದಿರೋಂಗ ಐತದು, ಹಂಗೈತಿ. ಅದನ್ನ ನಾನು ಬೆಕ್ಕುನ್ ರಾಣಿ ಅಂತಾನಲ್ಲಪ್ಪ ಇವನು. ಏಯ್, ಆ ಬೆಕ್ ಜೊತೆ ಇದ್ದಿಗಿದ್ದಿ ಅಂದ್ರೆ ಒತ್ತ ಬಿಡ್ತೀನಿ ನಿಂಗೆ. ಫಸ್ಟು ಎಲ್ಲಾರು ಒಂದು ಹುಡುಗಿ ನೋಡಿ ಮದುವೆ ಮಾಡ್ಬಿಡ್ಬೇಕು. ನನ್ಗೆ ಅದ ಐತಿ ನೋಡು. ಓ, ನಿನ್ಗೆ ಇಲ್ಲ ಅಂದ್ರೆ ನಾನಂತೂ ನೀನು ಅಡ್ದಾಡಿರಿ, ಅದು ಭಾಳ ಐತಿ. ಬೆಕ್ಕು ನಾಯಿ ಅಂತೇವ್ ಮದುವೆ ಐತೀನಿ ಅಂತ ನೀನು. ಇದು ಯಾವ್ದಪ್ಪ ಏಲಿಂದು ಇಲ್ಲಿ ಹೆಂಗ್ ಓಡ್ ಬಂದ್ಬಿಡ್ತಪ್ಪ? ನನ್ನ ಮಗಂಗೆ ಬೇರೆ ಕಡೆ ಮದುವೆ ಮಾಡ್ತೀನಿ ಅಂತ ತಕ್ಷಣ ಹಿಂಗೆ ಓಡ್ ಬಂದು ಕುಂತ್ಕೊಂಡ್ಬಿಡ್ತಲ್ಲ ನನ್ನ ಮಗನ ಪಕ್ಕಕ್ಕೆ. ಇದೇನಿದು?
ಏಯ್, ಏನು ನನ್ನ ಬಿಟ್ಟು ಸುಂದರಂಗೆ ಬೇರೆ ಮದುವೆ ಮಾಡ್ತೀನಿ ಅಂತೀಯ? ಸುಂದ್ರ ನನ್ನ ನನ್ನ ಯಾವುದೇ ಕಾರಣಕ್ಕೂ ಸುಂದರನ್ ಬಿಟ್ಕೊಡಕ್ಕಿಲ್ಲ. ಓ, ಏನಾರ ಅಂದಿ ಅಂದ್ರೆ ನೋಡು, ನಿನ್ ಮಗನ ಕಚ್ಬಿಟ್ಟು ನಂತರ ಬೆಕ್ ಮಾಡ್ಬಿಡ್ತೀನಿ. ನನ್ನಿಂದನೇ ಓಡಾಡ್ಬೇಕು ಅವನುವೆ, ನಂತರನೇ ಬಟ್ಟೆ ಹಾಕೊಂಡು ಆ ತರ ಮಾಡ್ಬಿಡ್ತೀನಿ. ಮಾಡ್ಲಾ ಮಾಡ್ಲಾ ಮಾಡ್ಲಾ? ಅಯ್ಯಯ್ಯೋ, ಇದೇನ ಸೌಂದರ್ಯಕ್ಕ, ನಿನ್ ಮಗನ್ ಪಕ್ಕ ಈ ಬೆಕ್ಕೇನೆ ಹೆಂಗ್ ಕುಂತೈತಿ? ಬಟ್ಟೆ ಬೇರೆ ಇಕ್ಕಸ್ ಕುಂತಾನ ನಿನ್ ಮಗ. ಯವ್ವಾ, ನಾನು ಇದ ಮೊದಲನೇಕಿತ ನೋಡ್ತಿರೋದೇ ನಮ್ಮ ತಾಯಿ. ಹೆಂಗ್ ಕುಂತೈತದು?
ಏಯ್ ಏಯ್, ನೋಡೆ ನೋಡೆ, ಬೆಕ್ರಾಣಿ ಕಾವ್ಯ ಅವಳೇ ಮತ್ತೆ. ಲಕ್ಷ್ಮಿ ಅತ್ತೆ, ಲಕ್ಷ್ಮಿ ಅತ್ತೆ. ಹಾಂ, ನಿನ್ನ ಅತ್ತೆ ಅನ್ಬೇಕು, ಅವ್ವ ಅವ್ವ ಅನ್ಬೇಕು. ಹ್ಞೂ, ನಿನ್ನ ಲವರ್ ಅಂದ್ರೆ ನಮ್ಮ ಅವ್ವ ನಮ್ಮ ಅವ್ವ ಅನ್ಬೇಕು ನೀನು, ಸರಿಯಾ? ಅನ್ನೋ ಅವ್ವ ಅನ್ನೋ ಅವ್ವ ಅನ್ನೋ ಅನ್ಕಿತ.
ಯವ್ವಾ, ಬೆಕ್ಕ ಬೆಕ್ರಾಣಿ ಅಂತಾನೆ ಇಟ್ಟವನ. ಯವ್ವ, ಇದ್ನ ಹೆಂಗವ್ವ ನಂಬದು? ನೋಡ್ ನೋಡ್ ನಂಬಕಾಗ್ತಿಲ್ವಲ್ಲಪ್ಪ ಇದ್ನ. ಏ ಸುಂದ್ರ, ಇವ್ರೇ ತಾನೇ ಲಕ್ಷ್ಮಿ ಅಕ್ಕ ಅಂದ್ರ? ನಂಗ್ ಗೊತ್ತು, ನಂಗ್ ಗೊತ್ತು. ನಾ ಊರಾಗೆಲ್ಲ ನೋಡೀನಿ. ನಾನು ಬೆಕ್ಕಾಗ ಅಲ್ಲಿ ಬೇಕಾರ ಇವ್ರನ್ನ ನೋಡೀನಿ, ನಾನ್ ನೋಡೀನಿ. ಇವ್ರೇ ಲಕ್ಷ್ಮಿ ಅಕ್ಕ ಅಂದ್ರ ನನಗ್ ಗೊತ್ತೈತಿ ಗೊತ್ತೈತಿ. ಓ, ಇದೇನ್ಲ ಸುಂದ್ರ ಈ ತರ ಮಾತಾಡ್ತೈತಿ? ಇದನ್ ಮಾತ್ರ ನಂಬಕಾಗಕ್ಕಿಲ್ಲ ಕಣ್ಲ, ನಂಬಕಾಗಕ್ಕಿಲ್ಲ, ನಂಬಕಾಗಕ್ಕಿಲ್ಲ. ಬೆಕ್ಕೆಲ್ಲಾರು ಮಾತಾಡ್ತವೆಲ್ಲ ಸುಂದ್ರ. ಅಯ್ಯಯ್ಯೋ, ಯಾವ್ದಾರು ಮ್ಯೂಸಿಯಂ ಕೊಟ್ಬಿಡ್ಲಾ? ಹಳೆ ಕಾಲದ ಬೆಕ್ಕುಗಳು ಇವು ಅನ್ಬಿಟ್ಟು. ಆ ಅವ್ರು ಅಕ್ಕ ಬಂದ್ರೆ ಬರುತ್ತೆ ಕಲ ಸುಂದ್ರ ನಿಂಗ. ನಾನು ನೀನು ನಮ್ಮ ಆರಕ ನನ್ನ ಹೇಳು ಅಂತ ಹೇಳಿಲ್ಲ. ನಿನ್ಗೆ ಸಹಾಯ ಮಾಡಕ್ ಬಂದ್ರೆ ನೀನ್ ನನ್ಗ ಮಾಡ್ತಿ. ಓ, ಮಾಡಿದಿ ಬಿಡ ನೀನು. ನಾನು ಸುಂದ್ರ ಜೊತೆ ಹಾಕಿರೋದು ಸುಂದ್ರನ್ ಇಷ್ಟಪಡ್ತಾನೆ ಅದಕ್ಕ. ಹ್ಞೂ, ಸುಂದ್ರ ಅಂದ್ರೆ ನಂಗೆ ಇಷ್ಟ. ನನ್ಗೆ ಅದಕ್ಕ ಅವನಂದ್ರೆ ಇಷ್ಟ, ಅದಕ್ಕ ನಿಂತೀನಿ. ಓ, ಹೇಳ್ಬೇಕು, ಮಾತಾಡ್ಬೇಕು. ಅದನ್ ಬಿಟ್ಟು ನೀನು ಮಾರ್ಬಿಡು ಅಂತಿ, ಸುಂದ್ರನಿಂದ ನನ್ನನ್ನು ಬಿಡ್ಸಕ್ ಮಾಡ್ತಿ. ಅಲ್ಲ ಕಣೆ ಬೇಕ್ರಾಣಿ, ನೀನು ನನ್ಗ ಸಹಾಯ ಮಾಡ್ತೀಯ? ಏನ್ ಸಹಾಯವ? ಏನ್ ಗೊತ್ತು ನಿಂಗ? ಅವನು ನರ ಇಲ್ದರ ನಾ ಮರ್ದ ನರಸಿಂಹ ಇದಾನಲ್ಲ ಅವನು, ಮತ್ತೆ ಜಯಮ್ಮ ಮತ್ತೆ ಇನ್ನೊಂದಿಬ್ರು ಎಲ್ಲ ಸೇರ್ಕೊಂಡು ನಿಮ್ಮ ಮನೆಗೆ ನೇಹಕ ಬರ್ತಾರಂತಲ್ಲ ಇವತ್ತು, ನೇಹ ಅಂತ ಯಾರೋ ಅವ್ರನ್ನ ಇವತ್ತು ಮುಗ್ಗಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ನಿಮ್ಮ ಮನೆಯಾಕ ರಾತ್ರಿಗೆ ಬರ್ತಾರಂತ ಇವತ್ತು, ಅವ್ರನ್ನ ಸಾಯಿಸೇ ಸಾಯಿಸ್ತಾರಂತೆ, ಕೇಳಿಸ್ಕೊ.
ಅಯ್ಯೋ ಅಲ್ಲ ಕಣೆ, ನಿನ್ಗೆ ಯಾರು ಹೇಳ್ದರು ಬೆಕ್ರಾಣಿ ಕಾವ್ಯ? ನಿನ್ಗೆ ಯಾರು ಹೇಳ್ದರು? ನೀನು ಯಾರು ಹೇಳಿದ್ ಕೇಳಿಸ್ಕೊಂಬಂದು ಮಾತಾಡ್ತಿದ್ದೇನೆ ಇಲ್ಲಿ. ಅಯ್ಯೋ ಲಕ್ಷ್ಮಿ ಅಕ್ಕ ಸುಂಬರಕ್ಕಿಲ್ಲ ಕಣೆ, ಆಮ್ಯಾಗೆ ಸಂಶೋಧನೆ ಮಾಡಿ ಬಡ್ದಾಕ್ಬಿಡುತ್ತೆ ಹೇಳೆ.
ನನ್ನನ್ನ ಈ ತರ ಬೆಕ್ರಾಣಿ ಮಾಡಿರೋರೆ ಅವರು ಮನೆ ಆಳ್ರು. ಹಾ, ಅವನು ನರಸಿಂಹ, ಅವಳು ಪಲ್ಲವಿ, ಅವಳು ಪಲ್ಲವಿ ಅವರಮ್ಮ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳಿ ನನ್ನನ್ನು ಬೆಕ್ ಮಾಡಿದ್ದೆ ಅವರಮ್ಮ. ಅದೇ ಬುರುಡೆ ಸ್ವಾಮಿ ಇದಾನಲ್ಲ ಕದ್ರಿ ನನ್ ಮಗ, ಅವನ ಹತ್ರ ಹೇಳಿ ನನ್ನನ್ನು ಈ ತರ ಮಾಡಿದ್ರು. ನಾನು ಅವ್ರೇನೋ ಮಾತಾಡ್ತಿದ್ರಲ್ಲ ಅಂದ್ಬಿಟ್ಟು ಬೇಕ ನೆಕ್ಕಂತ ಹೋಗ್ತಿದ್ನ, ನಾನು ಅಲ್ಲೇ ನೋಡ್ದೆ. ಹ್ಮ್, ಅವರೇ ಮಾತಾಡ್ತಿದ್ದು, ನರಸಿಂಹನೇ ಹೇಳ್ತಿದ್ದು ಎಲ್ಲಾರನ್ನೂ ಕೂರಿಸ್ಕೊಂಡು. ಅದಕ್ಕೆ ಆ ಜಯಮ್ಮನು ಸಪೋರ್ಟ್ ಇದ್ದಾರೆ. ಜಯಮ್ಮ ಅಂತ ಯಾರೋ ಇದಾರಲ್ಲ, ನಿಮ್ ನಾದ್ನಿ ಅಂತಲ್ಲ, ನಾದ್ನಿನ ವಾರಗಿತ್ತಿನ, ಅವರು ಸಪೋರ್ಟ್ ಇದ್ದಾರೆ. ಈಟೆಲ್ಲ ಸಂಚು ಮಾಡ್ತಾವ್ರೇನೋ ಅವರೆಲ್ಲ ಸೇರ್ಕೊಂಡು? ಯಾರ್ಯಾರು ಕುಂತಿದ್ರು? ಇನ್ನು ಯಾರ್ಯಾರಿದ್ರು? ಅವ್ರ ಮನೆ ಹತ್ರ ಯಾರ್ಯಾರು ಮಾತಾಡ್ತಿದ್ರು? ಪಲ್ಲವಿ ಮನೆ ಹತ್ರ ಕುಂತಿದ್ರೇನೋ ಎಲ್ಲಾರು? ಹ್ಞೂ, ನಾನೇ ನನ್ ಕಿವಿಯಾರ ಕೇಳಿಸ್ಕೊಂಡಿದೀನಿ. ಆದ್ರೆ ನಾನು ಬೇಕಾಗಿರೋ ವಿಚಾರ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ. ನಾನು ಯಾವ್ದೋ ಪ್ರಾಣಿ ಮಾಡಿದ್ದಾನೆ ಅಂತ ತಿಳ್ಕೊಂಡಿದ್ದಾರೆ. ಆದ್ರೆ ನಾನು ನೋಡಿದ್ರೆ ಎಲ್ಲಾರು ಕಂಡಿಡಿದು ಬಿಡ್ತಾರೆ ಅಂದ್ಬಿಟ್ಟು ನಾನು ನಿಮ್ಮದಷ್ಟು ಜೊತೆ ಮಾತ್ರ ಮಾತಾಡ್ತಿರೋದು. ಏನಕ್ಕಂದ್ರೆ ನೀವು ತುಂಬಾ ಒಳ್ಳೆಯವರು ಅಂತೇಳಿ. ನನ್ನನ್ನ ಉಣ್ಮೆ ಗಂಟ್ಲು ನೀವೇ ಕಾಪಾಡ್ಕೊಬೇಕು. ಇಲ್ಲ ಅಂದ್ರೆ ಗರುಡ ಸ್ವಾಮಿ ಏನಾರು ಬಂದಾನ, ಬುರುಡೆ ಸ್ವಾಮಿ ಏನಾರು ಬಂದಾನ ಅಂದ್ರ ನನ್ನನ್ನ ಹೊತ್ಕೊಂಡು ಹೋಗಿ ನನ್ನನ್ನು ಸಾಯಿಸ್ಬಿಡ್ತೀನಿ ಅಂತಿದ್ರು. ಅದಕ್ಕೆ ನಿಮ್ ಜೊತೆ ಹೇಳ್ತಿರೋದು, ಎಲ್ಲಾ ವಿಚಾರನೂ ಹೇಳ್ತೀನಿ, ನನ್ಗೆ ಏನೇನ್ ಸಿಗುತ್ತೆ ಎಲ್ಲಾನು ಹೇಳ್ತೀನಿ. ಮತ್ತೇನೇನ್ ಹೇಳ್ತಿದ್ರು ಹೇಳಪ್ಪ ಮೊದ್ಲು ಹೇಳು. ಅವ್ರಗ ಒಂಚೂರು ಲಿಗುವಾಗಾರು ಇರ್ತೀನಿ. ಏನೇನ್ ಮಾತಾಡ್ತಿದ್ರು? ನಿಮ್ಮ ಮಗಳು ಶಾಂತಿ ಇದ್ದಾಳಂತಲ್ಲ, ಆ ಹುಡ್ಗಿ ಬಾಳ್ನುವೆ ಹಾಳ್ ಮಾಡ್ಬೇಕು, ಪಲ್ಲವಿನ ಜೊತೆ ಹಾಕ್ಬಿಟ್ಟಿವಿ, ಯಾವುದೇ ಕಾರಣಕ್ಕೂ ಮನೇಲಿರೋ ತರ ಮಾಡಲ್ಲ, ಆ ಶಾಂತಿನ ಅವನ್ನ ದೂರ ಮಾಡೇ ಮಾಡ್ತೀವಿ, ದೊಡ್ಡದ್ ಮಾಡ್ತೀನಿ ಇದನ್ನ ಅಂತ ಮಾತಾಡ್ತಿದ್ರು. ನಾನೇ ನನ್ ಕಿವಿಯಾರ ಕೇಳಿಸ್ಕೊಂಡಿನಿ ಎಲ್ಲನೂ. ಹ್ಞೂ, ಆಮೇಲೆ ನೇಹಕ್ಕನ್ನ ಇಲ್ಲಾಂದ್ರೆ ಅವ್ರ ಪಾಪನವ್ರು ಸಾಯಿಸ್ತಾರಂತ ನಿಮ್ಮ ಮನ್ಯಾಗ ಕರ್ಕೊಂಬಂದಾಗ. ಇವತ್ತದ ಅಂತಿದ್ದವ್ರು, ನಿಮ್ಮ ಪಾಪನ ಇಲ್ಲಾಂದ್ರೆ ನೇಹಕ್ಕನ್ನ ಇಬ್ರಲ್ಲಿ ಒಬ್ರನ್ನ ಸಾಯಿಸ್ತಾರಂತೆ, ನೀವಿನ್ನ ಕರ್ಕೊಂಬಂದಿರಲ್ಲ, ಸಂಜೆಗೆ ಡಿಸ್ಚಾರ್ಜ್ ಮಾಡ್ತಾರೆ ಅಂತ ಹೇಳಿರಂತಲ್ಲ. ಅದಕ್ಕೆ ಎಲ್ಲಾರು ಪ್ಲಾನ್ ಮಾಡ್ತಿದ್ರು ರಾತ್ರಿ ರಾತ್ರಿ ಬರ್ಬೇಕು ಅಂತ ಹೇಳಿ.
ಅಯ್ಯೋ ಅಯ್ಯೋ, ಇದೇನೇ ಲಕ್ಷ್ಮಕ್ಕ, ಬಾಣ್ತಿನ ಮಗಿನೂ ಸಾಯಿಸ್ಬೇಕು ಅಂತ ಗೆಸ್ ಮಾಡ್ಕೊಂಡು ಕುಂತವ್ರಲ್ಲ, ಇವ್ರಿಗೆ ಏಟೈತಿ ದುರಂಕರ. ಉದ್ದಾರ ಆಗಕ್ಕಿಲ್ಲ ಕಣ್ಬಿಡ ಯಾಕ, ಉದ್ದಾರ ಆಗಕ್ಕಿಲ್ಲ, ಇವು ಹಾಳಾಗ್ ಹೋಗ್ತಾವ. ಯವ್ವ, ಯಾವ ಥರ ಬುದ್ಧಿ ಕಲ್ತಾವ ನೋಡ. ಈ ಬೆಕ್ಕುನ್ ರಾಣಿ ಇಲ್ಲ ಅಂದ್ರೆ ನಮ್ಗೆ ವಿಚಾರನ ಗೊತ್ತಾಗ್ತಿದ್ದಿಲ್ಲ. ಯಾ ನಿನ್ ತಲೆ ಮ್ಯಾಗ ಬಂದ್ಬಿಡುವಲ್ಲೇ ಎಲ್ಲ.
ಅತಿ ನಾನು ಇರ್ಬೇಕಾದ್ರೆ ಯಾಕೆ ತಲೆ ಕೆಡ್ಸ್ಕಂತಿ? ಅವ್ರು ಬಂದವ್ರ ಚಳ್ಳೆ ಅಂತ ತಿಳ್ಸೋದು ನನಗೆ ಗೊತ್ತೈತಿ ನೋಡು. ಅವ್ರು ಏನ್ ಪ್ಲಾನ್ ಮಾಡ್ಕೊಂಡ್ ಬರ್ತಾರ, ಅವ್ರಿಗೆ ಹೆಂಗ್ ಎದುರಿಸ್ಬೇಕು ಬಿಡ್ಬೇಕು ನನಗೆ ಗೊತ್ತೈತಿ ಬಿಡತ್ತೆ. ನೀನ್ ಯೋಚನೆ ಮಾಡ್ಬೇಡ. ನಮ್ಮ ಬೆಕ್ಕುನ್ ರಾಣಿ ಅವಳಲ್ಲ, ಅವ್ರು ನಡಿಕೊಂಡು ಓಡೋಗ್ಬೇಕು ಆ ಥರ ಮಾಡುವ ಸುಮ್ಕಿರು. ನಾನು ಇವತ್ತು ನಿಮ್ಮಟ್ಟಿ ನಿಮ್ಮಟ್ಟಿಯಾಗಿರ್ತೀನಿ ಇವತ್ತಿಂದ ನಾನು.
ಹೌದು ಕಳ್ಳ ಸುಂದ್ರ, ನೀನಿದ್ರ ನಮಗೂ ಒಂದ್ ಬಲ ಇರುತ್ತಾ? ಬಾ ಬಾ ನೀನು ನಮ್ಮ ಅಕ್ಕ ಬಾ, ನಾನೇ ನೀನು ಬೇಡ ಅಂತ ಅನ್ನಕ್ಕಿಲ್ಲ. ಆ ನೇಹುನ್ನ ಮುಗಿನ ಸಾಯಿಸುವಂತದ್ದು ಏಟ್ ಬುದ್ಧಿ ಕಲ್ತವ್ರೆ ಇವರು. ಆ ಪಾಪ ಇನ್ನ ಹಸುಕುಸು ಸಾಯಿಸ್ಬಾರ್ದು ಬಿಡ್ಬಾರ್ದು ಅಂತ ಇಷ್ಟು ಇಲ್ಲ ಅಲ್ಲ. ಬಾ ಬಾ.
ಇದ್ಯಾಕೆ ಲಕ್ಷ್ಮಿ, ಸುಂದ್ರನ್ ಜೊತೆ ಆ ಬೆಕ್ರಾಣಿ ಜೊತೆ ಏನೋ ಮಾತಾಡ್ತಿದ್ದಿ? ಹಾ, ನೋಡಕ ಬೆಕ್ರಾಣಿ ಇದ್ದಂಗ ಐತೆ ನೋಡು, ರಾಜ್ಕುಮಾರಿ ಇದ್ದಂಗ. ಏನಂತೆ ಅದ್ರ ಹೆಸರು?
ಆ ನಿಮ್ಮ ಅವನ ಹೆಸರಿಟ್ಟಾರಂತ ಹೋಗ್ ಕೇಳು ಒಂಚೂರು. ಅಲ್ಲಿ ಕಿರ್ಕೊಂಡ್ ಬಂದ್ಬಿಡ್ತೀಯ, ಕೇಳ್ಸಕ್ಕಿಲ್ಲ ಅಂದ್ಮ್ಯಾಗ ಸುಮ್ಕಿರು. ಏನೋ ಮಾತಾಡ್ಬೇಕಾರ ಸುಮ್ನೆ ನಿಂತ ಕೇಳಿಸ್ಕ, ಅರ್ಧಂಬರ್ಧ ಕೇಳಿಸುತ್ತಲ್ಲ ಹದ್ನಾರು. ಸುಮ್ಕೆ ಏನಾರು ಮಾತಾಡ್ಬೇಕಾದ್ರೆ ಹಿಂದೆ ಮುಂದೆ ಬರ್ಬೇಡ ನೀನು. ಹೇ ತಲೆ ತಿಂತೀಯಲ್ಲ ಜಿ.
ನಂಗ ತಲೆಯ ಕುಡಿತೀನಿ ನೀನು, ನಂಗ ತಲೆಯ ಕುಡಿತೀನಿ ನೀನು. ಬಿಟ್ಟಿನಂದ್ರ ಬಿತ್ಕೊಂಡ್ ಬಿದ್ಬಿಡ್ಬೇಕು. ಓಹೋ ತಲೆ ಕುಡಿತಲಂತ ತಲೆಯಕ್ಕ ಮಾತು ನೋಡ ಮಾತಾ. ಹಾಂ ಏನೋ ಲಕ್ಷ್ಮಿ ಒಳ್ಳೆ ಒಳು ಅಂತೇಳಿ ಮಾತಾಡಕ್ ಬಂದ್ರೆ ಏನು ದುರಂಕರದಲ್ಲಿ ಆಡ್ತೀಯ ಅಮ್ಮಿ ನೀನು? ಹಾಂ ತಲೆಯ ಕುಡಿತೀನಿ ಅಂತೇಳಿ.
ಏ ಮುದ್ಕಿ, ನನ್ ಮೊದ್ಲ ಫೀಲಿಂಗ್ ಅಲ್ಲಿ ನೀ ಸುಮ್ಕ ಹೋಗ್ಬಿಡು, ನನ್ನ ರೇಗಿಸ್ಬೇಡ, ಹೋಗೇ ಹೋಗು ಮುದ್ಕಿ ಹೋಗು.
ಅಯ್ಯೋ ಬಿಡ, ನಮ್ಮ ಅವತ್ತ ಇದ್ದಿದ್ದಂಗೆ ಹೇಳಿದ್ರೆ ಯಾಕೆ ಮಕವಾಳ ಆನೆ ತಿಕ್ಕ ಮಾಡ್ಕೊಂಡಂಗೆ ಬಿಡ್ಕೊಂಡಿದ್ದಿ? ಆನೆ ತಿಕ್ಕನಾರು ಎಷ್ಟೋ ವಾಸಿ ಆಗಿರುತ್ತೆ. ನಿನ್ನ ಮಕ ನೋಡು, ಮಕವ ಆನೆ ತಿಕ್ಕದಾಗಿದ್ದ ಹೆಚ್ಚಾಗೈತಿ. ಹೇ ಮಕವ ಹೆಂಗ್ ಮಾಡ್ಕೊಂಡು ಹ್ಮ್ ಅಂತೇಳಿ ಮಕ ನೋಡು ಹ್ಮ್ ಅಂತೈತಿ.
ಯವ್ವ, ನನ್ ಮುಖವ ನನ್ ಮುಖ ನೋಡಿ ಆನ ತಿಕ್ಕಂದೀಯ. ನನ್ ಗಂಡನ ಒಂದಿನ ಅಂದಿಲ್ಲ, ಏಟ್ ಚಲೋ ಇದೆ ಲಕ್ಷ್ಮಿ ಅಂತ ನನ್ ಗಂಡ. ನನ್ ಮುಖ ನೋಡ್ದಾಗೆಲ್ಲ ಮುದಾಗಿದಿ ಮುದಾಗಿದಿ ಅಂತ. ಆದ್ರ ನೀ ನೋಡಿದ್ರ ಆನೆ ತಿಕ್ಕ ಇದ್ದಂಗ ಐತಿ ಅಂತ ನನ್ ಮುಖ. ಹೊಡಿತೀನಂದ್ರ ನೋಡ ನಿನ್ಗ ಕಪಾಲ್ ಕಿತ್ಕೊಂಡ್ ಬರ್ಬೇಕು ಲೌಡಿ ನಿನ್ಗ.
ಹೌದೇ ಅಮ್ಮಣ್ಣಿ, ನಿನ್ನ ಮಕ ಮುದ್ದೆ ಇದ್ದಂಗೆ ಐತಿ, ನಿನ್ ಗಂಡ ಅದ ಅಲ್ಲ ಅನ್ನೋದು. ಹ್ಞೂ ನಾನಾ ಹೇಳ್ತೀನಿ ಕೇಳಿ, ನಿನ್ನ ಮಕ ರಾಗಿ ರಾಗಿ ಮುದ್ದೆ ಇದ್ದಂಗೆ ಐತಿ. ಹೊಡೆದಿವಿ ಅಂದ್ರೆ ಒಂದ್ಸರಿ ತಟ್ಟಿವಿ ಅಂದ್ರೆ ಶೇಪ್ ಹೆಂಗ್ ಬೇಕಂಗೆ ಬರುತ್ತೆ. ನಿನ್ನ ಮಕ ನಾಯಿ ತಿಕ್ಕ ಇದ್ದಂಗೆ ಇರೋದು. ಅಯ್ಯೋ ಬಿಡೆ ಲಕ್ಷ್ಮಿ, ಅಯ್ಯಮ್ಮ ನೋಡೆ ಹೆಂಗ್ ಮಾತಾಡ್ತಲ್ಲ, ಸುಮ್ಕಿರು. ಅದಕ್ಕೆ ಕಿವಿ ಕೆಲ್ಸಕ್ಕಿಲ್ಲ, ಅರ್ಧಂಬರ್ಧ ಕೇಳಿಸುತ್ತೆ, ಸುಮ್ಗೆ ಯಾಕೆ ಇದು ಮಾಡ್ಕಂತಿ? ಅದೊಂದು ಬಂದಿಲ್ಲ ಇವತ್ತು ಯಾಕೋ ಹಿರಿಯಮ್ಮ ಈ ಎಲ್ಲೋಯ್ತೋ ಕಾಣಿ. ಹಿರಿಯಮ್ಮ ಎಲ್ಲೋದ್ಲು ಕೇಳು ಒಂಚೂರು.
ಏ ನಿನ್ನ ಹಿರಿಯಮ್ಮ ಎಲ್ಲೋದ್ಲು? ಅಯ್ಯಮ್ಮ ಆಸ್ತಿ ಕಾಣಿಸ್ತಿಲ್ಲ, ನಿನ್ ಜೊತೆಗಿದ್ಲಲ್ಲ, ಎಲ್ಲೋದ್ಲು?
ಏನ ಹಿರಿಯಮ್ಮನು ಬೈತಿ? ಅಯ್ಯೋ ಆಕಿಗೇನೋ ತಲ್ಲ ಅಂತ ಅಟ್ಟಿ ಹಾಕ್ ಕುಂತಿದ್ಲು, ಅವಳಿಗೂ ಬೈತಿ ನೀನು, ಬುಡಕಿಲ್ಲ ಏನ? ನಿನ್ನ ಮಕ ಅದಕ್ಕೆ ರಾಗಿ ಮುದ್ದೆ ಇದ್ದಂಗೆ ಐತಿ, ನಾಯಿ ತಿಕ್ಕ ಇದ್ದಂಗೆ ಐತಿ ಅನ್ನೋದು ನಾನು ಸುಮ್ಕಂತೀನಿ. ಓ ನಾನೇನೋ ಮಾತಾಡ್ಸಕ್ ಬಂದು ನೇಹ ಕರ್ಕೊಂಬಂದ್ರ ಇಲ್ಲ ಅಂತೇಳಿ ನನ್ಗ ಬೈತಿಲ್ಲ ಅಮ್ಮಣಿ ನೀನು. ಹಾಂ ನಿನ್ನ ಹಂಗಿದ್ದೀನಿ ನಿಂಗಿದಿ ಅಂತೇಳಿ ನನ್ನ ಮಕ್ದಾಗ ಅರ್ಧಂಬರ್ಧ ಇರು. ಇವಾಗ ಯಾವ್ದು ಕ್ರೀಮು, ಪೇರನ್ಲೋಲಿ ಕ್ರೀಮು ಪೌಡ್ರು ಅಂತವಿಂತ ಹಚ್ಕೊಂಡು ಒಳ್ಳೆ ನಾಯಿ ತಿಕ್ಕ ಮಾಡ್ಕೊಂಡಂಗೆ ಮಾಡ್ಕೊಂಡಿರಿ ಮಕ್ಕವ. ಅದು ಯಾವ್ದು ಫೇಸ್ ಕ್ರೀಮು ಫೇಸ್ ಕ್ರೀಮು ಅನ್ಕೊಂಡು ಮಕ್ಕೆಲ್ಲ ಬಳ್ಕೊಂಡು ಕರಿದು ಪರಿದೆಲ್ಲ ನಾವ ಒಳ್ಳೆ ಕರಿ ಇದ್ಲ ಐತಿದ್ರಿ. ನನ್ನಂಗ ನೋಡ್ರಿ ನ್ಯಾಚುರಲ್ ಬುಟ್ಟಿ.
ಯವ್ವ, ಇಂಗ್ಲೀಸು ಇಂಗ್ಲೀಸು ನ್ಯಾಚುರಲ್ ಬೂಟಿ ಬೂಟಿ ಅಂತೆ. ನೀ ಅದ ಬುಡ್ ತೆಗ್ದು ಬಾಯಕ್ ಸಿಗಿಸ್ಬಿಡ್ತೀನಿ, ಹೋಗು. ನಿಮ್ಮ ಅವನ ಏನ್ ಮಾತಾಡ್ತೀಯ?
ನಮ್ಮವ್ವ ಬೇಕಾ ನಿಂಗ? ನಮ್ಮವ್ವ ಎದಕ್ಕೆ ಕಮ್ಮಿ ಬೇಕು? ನಮ್ಮವ್ವ ನನಗಿಂತಲೂ ಇನ್ನೂ ಚಲೋ ಹೊತ್ತಾಗವಳೆ. ನಮ್ಮವ್ವನೇ ನೋಡೋದು ನೀನು. ನಮ್ಮವ್ವ ನನಗಿಂತಲೂ ಇನ್ನ ಮಹಾರಾಣಿ ಇದ್ದಂಗಿದ್ಲು. ಆಗಿನ ಕಾಲದವೆಲ್ಲ ಒಂದು ಕ್ರೀಮ್ ಹತ್ತಿದಿಲ್ಲ, ಒಂದು ಪೌಡ್ರ್ ಹತ್ತಿದಿಲ್ಲ, ಎಂಥದಿಲ್ಲ. ಈಗಿನ ಕಾಲದಾಗ ಹಂಗಲ್ಲ. ನಿಂಗೆ ಅದು ಯಾವ್ದೋ ಸಿಂತೇನೋ ಕ್ರೀಮು, ಮತ್ತು ಅದ್ಯಾವ್ದು ಏನೋ ಅಂತ ಬರ್ತಾವ ಕಣವ ಸೋಪು, ಕಲ್ ಕಲರ್ ಸೋಪ್ಗಳು. ನಾವು ಅವಾಗೆಲ್ಲ ಬರೀ ಲೈಬೈ ಸೋಪು ಇಲ್ಲ ಬಾರ್ ಸೋಪ್ ಅಂತ ಬರ್ತಿತ್ತಾಗ ಅದನ್ನ ತಕೊಂಡ್ ಮೈ ಮೊಖ ಎಲ್ಲ ತಿಕ್ಕೊಮ್ಮ. ಒಂದು ಹತ್ತು ರೂಪಾಯಿ ಕೊಟ್ರೆ ಈ ಪಾಟಿ ಸೋಪ್ ಕೊಡೋರು ಬಾರ್ ಸೋಪ್ ಅಂತೇಳಿ. ಈಗಿನ ಕಾಲದಾಗ ಎಲ್ಲಿ ಬರ್ತಾವೆ ಹೇಳ ಅಂತೇವೆಲ್ಲ. ಹಾಂ ಅಂತೇವೆ ಬೇಸು ಮಕ ಪಳ ಪಳ ಪಳಾನು. ಈಗಲೂ ನೋಡು ನ್ಯಾಚುರಲ್ ಬೂಟಿ ಇದ್ದಂಗೆ ನೀನು ಬೂಟಿ.
ಹೌದವ್ವ, ನೀನ ನ್ಯಾಚುರಲ್ ಬ್ಯೂಟಿ, ನಾವು ಕೊಳಕ್ರಂಗ ಇವಿ, ಹೋಗು ಸುಮ್ಕ. ನನ್ಗ ಕ್ಯಾನ್ ಹತ್ತಿಸ್ಬೇಡ, ಹೋಗು ಹೋಗು. ನನ್ಗ ನಿನ್ ಜೊತೆ ಮಾತ್ ಮಾತಾಡ್ ಬೇಸತ್ತೋಗೈತೆ, ಹೋಗು.
ಆದ್ರೂ ಬುಡತೆ ಈ ಅಮ್ಮ ನಿನ್ನ ಭಾಳ ಕಾಲು ಎಳಿತಾಳ ನೋಡಕ ಮಜವಾಗೈತಿ. ಅತೆ ಅತೆ ಇನ್ನ ಒಂದೆರಡು ಮಾತಾಡು ಬೈಲಿ ಅಮ್ಮ, ಚಲ್ ಚಲೋ ಬೈತಾಳ. ಅದ್ರಾಗ ಸಂಸ್ಕೃತ ಮಾತ್ರ ಚೆನ್ನಾಗಿ ಬೈತಾಳ ನೋಡು. ಬೂಟಿ ಬೂಟಿ ಅಂತೆ ಬೂಟಿ.
ಏ ತಿಕಡ, ಮೊದ್ಲ ನನ್ ಕ್ಯಾಂಡಾಗಿ ನಿಮ್ಮ ಆಸ್ತಿ ತಡಿ ಅಂದ್ರ ಅದಾ ಬುಡ್ ತೆಗ್ದಕ್ಕ ಬಾಯ ಕಿಟ್ಬಿಡ್ತಾನೆ ಮಗನ. ಮಲ್ಲ ಮುರ್ಚಿದೆ ಕಿರಿಕಿರನ್ನ ಮುಚ್ಚು ಬೊಡ್ಡೈನ. ಏನೋ ಆವೆಣ್ಣೇನೋ ಮಾತಾಡ್ತಿದ್ದ ಬೆಕ್ರಾಣಿ, ಅದ್ರ ಜೊತೆ ಮಾತಾಡ್ತಾನೆ ಏನೋ ಮಾತಾಡ್ತಾನೆ. ಅದ್ರಾಗ ಇವು ಎಮ್ಮ ಬೇರೆ ಬಂದ್ ತಲೆ ತಿಂತಾಳ. ಸುಮ್ಕ ಇರ್ಲೆ, ನೀನ್ ಬೇರೆ ತಲೆ ಹೆಚ್ಚು ಬಿಡ ನನ್ಗ.
ಅಯ್ಯೋ, ಎಲ್ಲ ಜೊತೆಗೂ ಒಳ್ಳೆ ಹುಚ್ಚು ಬಂದವ್ರಂಗ ಆಡ್ತಾವಳೆ. ಹ್ಞೂ, ಲಕ್ಷ್ಮಿಗೆಲ್ಲ ಹುಚ್ಚು ಹಿಡಿದ್ಬಿಟ್ಟೈತೆ ಊರಾಗೆಲ್ಲ. ಎಳ್ಕೊಂಬತ್ತೀನಿ ಬಿಡು, ಲಕ್ಷ್ಮಿಗೆ ಹುಚ್ಚು ಹಿಡ್ದೈತಿ ಭಾಳ, ಯಾರು ಹತ್ರ ಹೋಗ್ಬ್ಯಾಡ್ರಿ ಅಂತೇಳಿ. ಅಯ್ಯೋ ನಮ್ಮವ್ವ ತಾಯಿ, ಹುಚ್ಚು ಬಿಡ್ಸ್ಕೊ ಮೊದಲು, ಈಟ್ ಹುಚ್ಚು ಒಳ್ಳೇದಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ತಮಾಷೆಗೆ ಮಾಡಿದ್ದು. ನಾವು ವಯಸ್ಸಾದವ್ರಿಗೆ ಒಬ್ರಿಗೂ ಬಯಲ್ಲ. ಅಂದ್ರೆ ವಿಡಿಯೋದಲ್ಲಿ ಸ್ವಲ್ಪ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಕಾಮಿಡಿಯಾಗಿ ತಗೊಂಡಿದ್ದಷ್ಟೇನೆ. ಅವರು ಕಿವಿ ಕೇಳಿಸಲ್ಲ, ಹಂಗಾಗಿ ಕಾಮಿಡಿ ಮಾಡ್ಕೊಂತ ಮಾತಾಡಿದ್ದಷ್ಟೇ. ಓಕೆ ವೀಕ್ಷಕರೇ, ಈ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.